ಅಥಣಿ ಕ್ಷೇತ್ರಕ್ಕೆ ಅಗ್ರಿಕಲ್ಚರ್ ಕಾಲೇಜಿಗೆ ಬಜೆಟ್ನಲ್ಲಿ ಘೋಷಣೆ ಆದ್ಮೇಲೆ ನೂರು ಕೋಟಿ ರೂಪಾಯಿಗಳ ಬಿಡುಗಡೆ ಆಗ್ತಕ್ಕಂಥದ್ದು ಯಾಕೆ ನಿಂತಿದೆ ಅಂತ ಹೇಳಿ ಅದು ಪ್ರಶ್ನೆ ಪ್ರಶ್ನೆಯಾಗಿ ಉಳಿಲಿ, ಒಂದು ಕಾಲ ಬರುತ್ತೆ, ಅವಾಗ ಅದನ್ನ ನಾನು ಹೇಳುವಂತ ಪ್ರಯತ್ನ ಮಾಡ್ತೀನಿ. ನಾನು ಮೊನ್ನೆ ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಾನು ಕೇಳಿದೆ, ಈ ಬಜೆಟ್ನಲ್ಲಿ ನೀವು ನನ್ನ ಕ್ಷೇತ್ರಕ್ಕೆ ಹಿಂದೆ ಘೋಷಣೆ ಆಗಿರ್ತಕ್ಕಂಥ ಅಗ್ರಿಕಲ್ಚರ್ ಕಾಲೇಜನ್ನ ಪುನಃ ನೀವು ಘೋಷಣೆ ಮಾಡಬೇಕು, ಅದಕ್ಕೆ ಹಣಕಾಸಿನ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕು. ಅದೊಂದು ಮಾತು. ಸಿದ್ದರಾಮಯ್ಯ ಒಂದ್ಸಲ ಮಾತು ಕೊಟ್ಟರೆ ತಿರುಗಲ್ಲ, ಖಂಡಿತವಾಗಿಯೂ ನೆರವೇರಿಸ್ತೀನಿ. ಆದ್ರೆ ಈ ಬಜೆಟ್ದಾಗ ಬೇಡ, ನಿನಗೆ ನೀರಾವರಿಗೆ ಹದಿನಾಲ್ಕು ನೂರ ಅರವತ್ತೈದು ಕೋಟಿ, ಬೇರೆ ಶಾಸಕರು ಅದಕ್ಕೆ ತೊಂದರೆ ಮಾಡ್ತಾರೆ, ಬೇಡ, ಮುಂದಿನ ಬಜೆಟ್ ಅಲ್ಲಿ ಕೊಡ್ತಾರೆ. ಖಂಡಿತವಾಗಿಯೂ ಮುಂದಿನ ವರ್ಷ ಅಥಣಿ ತಾಲೂಕಿಗೆ ನಾಲ್ಕುನೂರು ಕೋಟಿಯಷ್ಟು ಬೇಕಾಗಿರ್ತಕ್ಕಂಥ ಅಗ್ರಿಕಲ್ಚರ್ ಕಾಲೇಜನ್ನ ಇದೇ ಮುಖ್ಯಮಂತ್ರಿಗಳ ಕಡೆಯಿಂದ ಅದನ್ನ ತರುವಂತ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನ. ಅದರ ಜೊತೆಗೆ.